ನಿಪ್ಪಾಣಿ ಹಾಗೂ ಚಿಕ್ಕೋಡಿ-ಸದಲಗಾ ಕ್ಷೇತ್ರದ ರಸ್ತೆ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರು. ವಿವಿಧ ರಸ್ತೆ ಕಾಮಗಾರಿಗೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಚಾಲನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಸಮರ್ಪಕವಾಗಿ ಕೊಡುವುದರ ಜೊತೆಗೆ ಅಭಿವೃದ್ಧಿ ಕಾಮಗಾರಿಗೂ ವಿಶೇಷ ಅನುದಾನ ನೀಡುತ್ತಿದೆ. ಇದರಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ವಿಶೇಷ ಒತ್ತು ಕೊಡಲಾಗಿದೆ ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ಮಂಗಳವಾರ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಲೋಕೋಪಯೋಗಿ ಇಲಾಖಾ ಸಚಿವರು ಮತ್ತು ತಂದೆಯವರಾದ ಸತೀಶ್ ಜಾರಕಿಹೊಳಿ ಅವರು ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಎಂದರು. ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ನಿಪ್ಪಾಣಿ ಮತ್ತು ಚಿಕ್ಕೋಡಿ-ಸದಲಗಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹದಗೆಟ್ಟಿರುವ ರಸ್ತೆಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ. ಈಗಾಗಲೇ ನಾಲ್ಕು ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆಯನ್ನ ಕೊಡಲಾಗಿದೆ. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಬೇಕು ಮತ್ತು ಅಧಿಕಾರಿಗಳು ಸೂಕ್ತ ಮೇಲ್ವಿಚಾರಣೆ ಮಾಡಬೇಕು ಎಂದು ಸೂಚಿಸಿದರು. ಬೋರ್ಗಾವಡಿ ಕ್ರಾಸ್ನಿಂದ ಬೋರ್ಗಾಂವ್ ವೃತ್ತದವರೆಗೆ ರಸ್ತೆ ನಿರ್ಮಾಣಕ್ಕೆ ಮೂರು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರು. ಬೋಜ್ ಕ್ರಾಸ್ನಿಂದ ಬೋಜ್ವರೆಗೆ ರಸ್ತೆ ನಿರ್ಮಾಣಕ್ಕೆ ನಾಲ್ಕು ಪಾಯಿಂಟ್ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರು. ಬ್ಯಾಡ್ಕಿಹಾಳ ಗಳತಾಗ ರಸ್ತೆ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ಅನುದಾನ ಮಂಜೂರು ಮತ್ತು ಕುಪ್ಪಣವಾಡಿ ಕ್ರಾಸ್ನಿಂದ ನಿಪ್ಪಾಣಿ ಮುಧೋಳ ಕೂಡು ರಸ್ತೆಗೆ ಒಂಬತ್ತು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಆ, ಇವರ ಸಚಿವರಾದಂಥ ತಂದೆಯವರು ಸತೀಶ್ ಜಾರಕಿಹೊಳಿ ಅವರ ಅನುದಾನದಲ್ಲಿ ಇವತ್ತು ನಿಪ್ಪಾಣಿ ತಾಲೂಕಿನ ಮೂರು ಕಡೆ ನಾವು ಆ, ರಸ್ತೆ ಸುಧಾರಣೆ ಕಾಮಗಾರಿಗೆ ನಾವು ಇವತ್ತು ಪೂಜೆ ಮಾ ನೆರವೇರಿಸಿದ್ದೀವಿ. ಈ ಪೂಜೆಯಲ್ಲಿ ಆ, ಮುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಸರ್ ಅವರು, ಮತ್ತೆ ಅಲ್ಲಿ ಬೋರ್ಗಾಂವಲ್ಲಿ ನಾವು ಈಗ ತಾನೇ ಮಾಡಿ ಬಂದ್ವಿ. ಅಲ್ಲಿ ಉತ್ತಮ್ ಅವರು, ಅಣ್ಣ ಸರ್ ಹಾವಲೆ ಅವರು ಅವರು ಕೂಡ ಪಂಕಜ್ ಅವರು ಇದ್ದಾರೆ. ಆ, ಇಲ್ಲಿ ಆ, ಸುಪ್ರಿಯಾ ತಾಯಿ ಅವರು ಕೂಡ ನಮ್ಗೆ ಜಾಯಿನ್ ಆಗಿದ್ದಾರೆ. ಸೊ ಇವತ್ತು ಮೂರ್ ಕಡೆ ನಾವು ಆ, ಪೂಜೆನ ನೆರವೇರಿಸಿದೀವಿ. ಸೊ ಬೋರ್ಗಾಂವ್ ವಾಡಿಯಿಂದ ಬೋರ್ಗಾಂವ್ ವೃತ್ತದವರೆಗೆ, ಇಲ್ಲಿ V S M factory cross, ಇಲ್ಲಿ ಇಲ್ಲಿಯೂ ಕೂಡ ಒಂದು ಏಳು ಕೋಟಿಯ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ. ಆ, ಇನ್ನು ಮುಂದೆ ಕಾಂಟ್ರಾಕ್ಟರ್ ಕೂಡ ಅವರು ಒಂದ್ ಒಳ್ಳೆ ರೀತಿಯಿಂದ ಆ, ಒಳ್ಳೆ ಕ್ವಾಲಿಟಿ ಹಾಗೂ ತಮ್ಮ ನಿಗದಿತ ಸಮಯದಲ್ಲಿ ಅವರು ಈ ಕಾರ್ಯವನ್ನು ಕೆಲಸವನ್ನು ಮಾಡ್ಕೊಳ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗೇನೆ ಈ ನಿಪ್ಪಾಣಿ ತಾಲೂಕಿನ ಎಲ್ಲ ಪ್ರವಾಸಿಗಳಿಗೆ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಿಕೊಡೋದಕ್ಕೆ ನಾವು ಪ್ರ- ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಕೈ ಕೆಳಗಿಡ ಮಾಡ ಚಿಕಡ್ದ.
ಹಾಗೂನು ಹಾಗೇನೆ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ತಮ್ಮ ಶ್ರಮದಿಂದ ಈ ಭಾಗದ ಜನರಿಗೆ ತಮ್ಮ ಪ್ರಯತ್ನದಿಂದ ತಮ್ಮ ಅನುದಾನ ಆಯ್ತು ಹಾಗೂ ಸ್ಟೇಟ್ ಫಂಡ್ಸ್ ಆಯ್ತು, ಅದ ಅದರಲ್ಲಿ ಆ, ತಮ್ಮ ಕ್ಷೇತ್ರದಲ್ಲಿ ಅವರು ಹೆಚ್ಚಿನ ರೀತಿಯಿಂದ ಡೆವಲಪ್ಮೆಂಟ್ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಮುಖಂಡ ಉತ್ತಮ ಪಾಟೀಲ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪಂಕಜ್ ಪಾಟೀಲ, ಅಣ್ಣಾಸಾಹೇಬ ಹಾವಳೆ, ಪಿಂಟು ಕಾಂಬ್ಳೆ, ಬಸವರಾಜ ಪಾಟೀಲ, ಶಿವಾನಂದ ಬಿಜಲಿ, ಸುಮಿತ್ರಾ ಉಗಳೆ, ಪ್ರಕಾಶ ಮಂಟಮುತ್ತೆ, ರಾಜು ವಡ್ಡರ, ರಾಜು ವಂಟಮುತ್ತೆ, ವಿಜಯ ಮಾಂಜರೇಕರ, ಮಹಾದೇವ ಕವಲಾಪುರೆ ಮೊದಲಾದವರು ಉಪಸ್ಥಿತರಿದ್ದರು.